ಟೇಬಲ್ ಇಂದ ಹಿಡಿದು ಎಲ್ಲ ಕ್ಲೀನ್ ಆಗ್ಬೇಕು.
ಟೇಬಲ್ ಇದೊಂದು ಗುಡ್ಸು. ಅಲ್ಲಿಬ್ರು ತಿಂಡಿ ತಿಂತ ಧೂಳೆಲ್ಲ ಹರಿದು ತಟ್ಟೆಗೆ.
ಇದನ್ನ ಮಾಡೋ ಫುಲ್ ನೀನು ಟೇಬಲ್ ಸ್ಟಾರ್ಟ್ ಮಾಡು Gilli.
ಸುಮ್ಮನ್ ಕೂತ್ಕೋ. ನೀನ್ ಆ ಕಡೆ ಹೋಗು, ಅತ್ತಾಗ ಹೋಗೋಣ.
ಅಲ್ಲ,
ಹಿಂಸೆ ಕೊಡ್ತಾವನೆ ಎದೆ ಮೇಲೆ ಕಾಲ್ ಮಡಿಕೊಂಡು.
ಏನಿದು ಉಂಗುರ ಹಿಂಗಿದೆ?
ಅದ ದೂರದಿಂದ ನೋಡ್ಬೇಕು, ಕೈಯಲ್ಲಿ ಹಿಡ್ಕೊಂಡು ಏನಿದು ಉಂಗ್ರ. ಅವಳು ಮಾತ್ರ ನೀನು ಅಷ್ಟೊಂದು ಪ್ರೀತಿಯಿಂದ ಕರಿತೀನಿ, ನನ್ನೇ ಪ್ರೀತಿಯಿಂದ ಕರಿವಲ್ಲ.
ಆಯ್ತು ಕೆಲ್ಸ ಆಯ್ತಾ? ಇದೊಂದು ಟೇಬಲ್ ಒಂದು ಕ್ಲೀನ್ ಮಾಡ್ಬಿಡು, ಕ್ಲೀನ್ ಮಾಡ್ಬಿಡು.
ಬಿಗ್ ಬಾಸ್ ಇಂದು ರಾತ್ರಿ.
ಹಾಯ್, ನಮಸ್ಕಾರ. ನಿನ್ನೆ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ ಟಾಸ್ಕ್ನನ್ನು ಜಾನ್ವಿ ಮತ್ತು ರಘು ಅವರು ಆಡುತ್ತಾರೆ. ಇವರಿಬ್ಬರ ನಡುವೆ ಟಾಸ್ಕ್ನಲ್ಲಿ ರಘು ಅವರು ಗೆದ್ದು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಮತ್ತೆ ಇವರು ಎರಡು ಬಾರಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬೋದು. ಈಗ ರಘು ಅವರು ಕ್ಯಾಪ್ಟನ್ ಆದಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಏನೇನೆಲ್ಲ ಚೇಂಜ್ ಆಗ್ತಾ ಇದೆ ಮತ್ತು ರಘು ಅವರು ಕ್ಯಾಪ್ಟನ್ ಬಗ್ಗೆ ಬಿಗ್ ಬಾಸ್ ಸ್ಪರ್ಧಿಗಳು ಏನು ಹೇಳುತ್ತಿದ್ದಾರೆ ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಆಗಿ ಎಂಟ್ರಿ ಕೊಟ್ಟಿರುವ ರಘು ಅವರು ಬಂದ ಮೊದಲೇ ವಾರನೇ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ರು. ಮತ್ತೆ ಈಗ ಏಳನೇ ವಾರದ ಕ್ಯಾಪ್ಟನ್ ಕೂಡ ರಘು ಅವರೇ ಆಗಿದ್ದಾರೆ. ಹಾಗೆ ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲರೂ ರಘು ಅವರ ಕ್ಯಾಪ್ಟನ್ಸಿ ಚೆನ್ನಾಗಿರುತ್ತೆ, ಅವರು ಕ್ಯಾಪ್ಟನ್ ಆಗಿರುವುದು ನೋಡೋಕೆ ಖುಷಿ ಆಗುತ್ತೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ರಘು ಅವರು ಸಾಕಷ್ಟು ಬದಲಾವಣೆಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮನೆಯಲ್ಲಿ ಸೋಂಬೇರಿ ಅಂದ್ರೆ ಅದು Gilli. ಅವನು ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಎಲ್ಲರೂ ರಘು ಅವರಿಗೆ ಹೇಳಿದ್ರು. ವೈಸ್ ಕ್ಯಾಪ್ಟನ್ ಅಂತ ಪಕ್ಕದಲ್ಲೇ ನಿಂತ್ಕೊಂಡು ಎಲ್ಲರಿಗೂ ಗೈಡ್ ಮಾಡ್ತಾ ಇದ್ದಾರೆ. ಹಾಗೆ ಕಾವ್ಯ ಮತ್ತು ಬಿಗ್ ಬಾಸ್ ಮನೆ ಎಲ್ಲಾ ಸ್ಪರ್ಧಿಗಳು ರಘು ಅವರಿಗೆ Gilli ಏನೂ ಕೆಲಸ ಮಾಡಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ Gilli ಯಾವುದೇ ಕೆಲಸ ಮಾಡಲ್ಲ, Gilli ಕಡೆ ಕೆಲಸ ಮಾಡಿಸಿ ಮಾಡಿಸಿ ಅಂತ ಎಲ್ಲರೂ ರಘು ಅವರಿಗೆ ಹೇಳಿದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ನೋಡಿರಬಹುದು, ಪೂರ್ತಿ ಮನೆ ಕೆಲಸ ಕಸ ಗುಡಿಸೋದ್ರಿಂದ ಇರ್ಬೋದು, ನಂತರ ಊಟ ಮಾಡುವಂತಹ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದಾಗಿರಬಹುದು, ಎಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕುಂತು ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಕಸ ಗುಡಿಸು ಅಂತ ಹೇಳಿದಾಗ, ಅಣ್ಣ ನಿನ್ಗೆ ಗೊತ್ತಾಗಲ್ವಾ ಅನ್ನೋ, ಅವ್ರು ಊಟ ಮಾಡ್ತಿದ್ದಾರೆ ತಾನೆ, ಕಸ ಗುಡಿಸಿದ್ರೆ ಧೂಳಾಗಲ್ವಾ ಅಣ್ಣ ಅಂತ Gilli ಕೆಲಸದಿಂದ ತಪ್ಪಿಸಿಕೊಳ್ಳೋಕೆ ನಾಟಕ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಮೇಕಪ್ ರೂಮ್ಗೆ ಹೋಗಿ ಕಾವ್ಯ ಹಿಂದೆ ನಿಂತಿರ್ತಾನೆ. ಆವಾಗ ರಘು ಅವರು ಕೈ ಹಿಡ್ಕೊಂಡು ಎಳ್ಕೊಂಡ್ ಬರ್ತಾರೆ. ಕಸ ಗುಡಿಸೋದ್ರಿಂದ ಎಲ್ಲವನ್ನು Gilli ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಕಸ ಗುಡಿಸೋದು ಎಲ್ಲ ಆದ ನಂತರ
ರಘು ಅವರು ಅದೊಂದು ಟೇಬಲ್ ಏನಿದೆ ಅದನ್ನು ಕ್ಲೀನ್ ಮಾಡಂದಾಗ, ಬಾ ಅನ್ನೋ ಅದೊಂದು ಕ್ಲೀನ್ ಮಾಡ್ತೀನಿ ಅಂತ Gilli ಅವರು ಹೇಳ್ತಾರೆ. ರಕ್ಷಿತಾಗಾದ್ರೆ ಪ್ರೀತಿಯಿಂದ ಹೇಳ್ತೀಯ, ನನಗೆ ಹಿಂಗೆ ಹೇಳ್ತೀಯ ಅಂತ Gilli ಅವರು ಹೇಳ್ತಾರೆ.
ಇದೆಲ್ಲ ಆದ್ಮೇಲೆ ಕಾವ್ಯ, ರಿಷಾ, ಸ್ಪಂದನ, Gilli, ರಘು ಮತ್ತು ಅಭಿ ಎಲ್ಲರೂ ಟೇಬಲ್ ಮೇಲೆ ಕುಳಿತಿರ್ತಾರೆ. ಅವಾಗ ರಘು ಅವರು ರಿಷಾಗೆ ಅವರ ಕೈಯಲ್ಲಿದ್ದ ಉಂಗುರ ನೋಡಿ ಎಲ್ಲಿ ತಂದಿದೀಯಾ, ಚೆನ್ನಾಗಿದೆಯಲ್ಲ ಅಂತ ರಿಷಾ ಅವರ ಕೈಯನ್ನು ರಘು ಅವರು ಮುಟ್ಟಿರ್ತಾರೆ. ಆಗ Gilli ಅದನ್ನು ಅದನ್ನ ಕೈಯಲ್ಲೇ ಮುಟ್ಟಿ ನೋಡ್ಬೇಕಾ, ಹಿಂಗ್ ಹಿಡ್ಕೊಂಡು ದೂರದಿಂದ ಆ ಉಂಗುರ ಏನಿದೆ ಅದು ಎಲ್ಲಿ ತಂದಿದ್ದೀಯಾ ಅಂತ ಕೇಳಬಹುದು ತಾನೆ ಅಂತ ಹೇಳಿದಾಗ, ಗಿಲ್ಲಿಯ ಮುಖ ಹಿಡ್ಕೊಂಡು ಸುಮ್ಮನೆ ಕಾಮಿಡಿಯಾಗಿ ಗುದ್ದೋ ರೀತಿ ಮಾಡ್ತಾ ಇದ್ದಾರೆ. ಆಗ ಗಿಲ್ಲಿ ಬಿಡೋಣ ತಪ್ಪಾಯ್ತು ಬಿಡೋಣ ಅಂತ ಕೂಗ್ತಾ ಇದ್ದಾರೆ. ಈ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಫನ್ ಆಗಿ ಹೋಗ್ತಾ ಇದೆ ಅಂತ ಹೇಳ್ಬೋದು. ಗಿಲ್ಲಿಯನ್ನ ಹಿಂಡಿ ಹಿಪ್ಪೆಕಾಯಿ ಮಾಡ್ತಾ ಇದ್ದಾರೆ. ರಘು ಅವರಿಗೆ ಎಲ್ಲಾ ಸ್ಪರ್ಧಿಗಳು ಇವನು ಸೋಂಬೇರಿ ಅಂತ ಹೇಳ್ತಾ ಇದ್ರು. ಇವಾಗ
ಗಿಲ್ಲಿ ಕೆಲಸ ಮಾಡೋದನ್ನು ನೋಡಿ ಎಲ್ಲರೂ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಹಾಗಾದ್ರೆ ವೀಕ್ಷಕರೇ, ರಘು ಅವರ ಕ್ಯಾಪ್ಟನ್ಸಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.